ಸ್ನೇಹಿತರೆ, ಸ್ವಾಗತ. ಇಂದು ನಾವು Project Management ಎಂಬ ಪ್ರಮುಖ ಪರಿಕಲ್ಪನೆಯ ಬಗ್ಗೆ ಕಲಿಯೋಣ. Project Management ಅನ್ನು ಕನ್ನಡದಲ್ಲಿ ಯೋಜನಾ ನಿರ್ವಹಣೆ ಎಂದು ಕರೆಯಲಾಗುತ್ತದೆ. ಈ ವಿಡಿಯೋದಲ್ಲಿ ನಾವು ಇದನ್ನು ಹೆಚ್ಚಾಗಿ Project Management ಎಂದೇ ಕರೆಯುತ್ತೇವೆ. Project Management ಎನ್ನುವುದು ನಮ್ಮ ದೈನಂದಿನ ಜೀವನದಲ್ಲಿ ಸಣ್ಣ ವಿಷಯಗಳಿಗಷ್ಟೇ ಅಲ್ಲದೆ ಭವಿಷ್ಯದ ದೊಡ್ಡ ಯೋಜನೆಗಳನ್ನು ರೂಪಿಸಲೂ ಬಳಸಬಹುದಾದ ಒಂದು ಸಾಧನ. ಯೋಜನೆಗಳು ನಮ್ಮ ಸುತ್ತಲೂ ಇವೆ. ತಾಯಿ ಏನನ್ನಾದರೂ ಖರೀದಿಸಲು ಯೋಜಿಸುತ್ತಿರುವುದು ಅಥವಾ ಒಬ್ಬ ಎಂಜಿನಿಯರ್ ರಸ್ತೆ ನಿರ್ಮಿಸಲು ಪ್ರಯತ್ನಿಸುತ್ತಿರುವುದು, ಇವೆರಡೂ ಯೋಜನೆಗಳ ಉದಾಹರಣೆಗಳು. ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ನಲ್ಲಿ ನಾಲ್ಕು ಮುಖ್ಯ ಹಂತಗಳಿವೆ. ಇದು ನಮ್ಮ ಯೋಜನೆಯ ರೂಪುರೇಷೆಗಳನ್ನು ನಿರೂಪಿಸುವುದರೊಂದಿಗೆ ಪ್ರಾರಂಭವಾಗುತ್ತದೆ. ಇಲ್ಲಿ ನಾವು ಪ್ರಾಜೆಕ್ಟ್ ಬಗ್ಗೆ ಚಿಂತನೆ ನಡೆಸಿ ಅದರ ಪರಿಕಲ್ಪನೆಯನ್ನು ರೂಪಿಸುತ್ತೇವೆ. ನಂತರ ನಾವು ಯೋಜನೆಯನ್ನು ತಯಾರು ಮಾಡುತ್ತೇವೆ. ನಂತರ ನಾವು ಆಯೋಜಿಸಿದ ಕಾರ್ಯಚಟುವಟಿಕೆಗಳನ್ನು ಮಾಡುತ್ತೇವೆ ಅಥವಾ ಅನುಷ್ಠಾನಗೊಳಿಸುತ್ತೇವೆ. ಅಂತಿಮವಾಗಿ ನಾವು ನಮ್ಮ ಯೋಜನೆಯನ್ನು ಸಮಾಪ್ತಿಗೊಳಿಸುತ್ತೇವೆ. ಈ ಹಂತಗಳನ್ನು ಹೆಚ್ಚು ವಿವರವಾಗಿ ನಾವು ನಂತರ ಚರ್ಚಿಸಲಿದ್ದೇವೆ. Project Management ಅನ್ನು ಯಾರು ಬೇಕಾದರೂ ಬಳಸಬಹುದೇ ಎಂಬ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಉದ್ಭವಿಸಬಹುದು. ಉತ್ತರ: ಹೌದು. Project Management ಅನ್ನು ಯಾರು ಬೇಕಾದರೂ ಯಾವುದೇ ರೀತಿಯ ಕೆಲಸಕ್ಕೆ ಬಳಸಬಹುದು. ಬನ್ನಿ, ನಮ್ಮ ಜೀವನದಲ್ಲಿ Project Management ಅನ್ನು ನಾವು ಹೇಗೆ ಬಳಸಿಕೊಳ್ಳಬಹುದು ಎಂಬುದನ್ನು ನೋಡೋಣ. ನಮ್ಮ ಹಳ್ಳಿಯಲ್ಲಿ ಆಚರಣೆಯೊಂದರ ಯೋಜನೆ ರೂಪಿಸುವುದರ ಜೊತೆ ಜೊತೆಗೆ ಕುಟುಂಬದ ಜೊತೆ ರಜೆಯನ್ನು ಹೇಗೆ ಕಳೆಯಬಹುದೆಂದು ಯೋಜಿಸಲು ಕೂಡ ನಾವು ನಮ್ಮ ವೈಯಕ್ತಿಕ ಜೀವನದಲ್ಲಿ Project Management ಪ್ರಕ್ರಿಯೆಯನ್ನು ಬಳಸಬಹುದು. ನಮ್ಮ ಸ್ವಂತ ಮನೆಯನ್ನು ನಿರ್ಮಿಸುವಂತಹ ದೀರ್ಘಕಾಲೀನ ಯೋಜನೆಗಳಿಗೆ ಕೂಡ ನಾವು ಈ ಪ್ರಕ್ರಿಯೆಯನ್ನು ಬಳಸಬಹುದು. ನಾವು ನೌಕರಿಗಾಗಿ ಅರ್ಜಿ ಸಲ್ಲಿಸುವಾಗ ಅಥವಾ ಪರೀಕ್ಷೆಗೆ ನಮ್ಮ ಅಧ್ಯಯನವನ್ನು ಆಯೋಜಿಸುವಂತಹ ನಮ್ಮ ಕೆಲಸಗಳಿಗೂ Project Management ಅನ್ನು ನಾವು ಬಳಸಬಹುದು. ನಮ್ಮ ಅಂಗಡಿಯಂತಹ ವ್ಯವಹಾರವನ್ನು ನಿರ್ವಹಿಸಲು ಸಹ ನಾವು Project Management ಅನ್ನು ಬಳಸಬಹುದು. ನೀವು Project Management ಅನ್ನು ಹೇಗೆ ಬಳಸಬಹುದು ಎಂದು ಯೋಚಿಸುತ್ತಿರುವಿರಾ? ಬನ್ನಿ ಕಲಿಯೋಣ. ನಾವು ಮೊದಲೇ ನೋಡಿದಂತೆ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ನಲ್ಲಿ ನಾಲ್ಕು ಮುಖ್ಯ ಹಂತಗಳಿವೆ. ಈ ಪ್ರತಿಯೊಂದು ಹಂತಗಳ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋಣ.
ನಾವು ಪೂರ್ಣಗೊಳಿಸಲು ಬಯಸುವ ಯೋಜನೆಯನ್ನು ನಿರೂಪಿಸುವುದು ಮೊದಲ ಹಂತವಾಗಿದೆ. ಈ ಹಂತವನ್ನು ಪೂರ್ಣಗೊಳಿಸಲು ನಾವು ಯಾವ ಸಮಸ್ಯೆಯನ್ನು ಪರಿಹರಿಸಬೇಕಾಗಿದೆ ಮತ್ತು ಈ ಯೋಜನೆಯ ಮುಖ್ಯ ಗುರಿ ಏನು ಎಂಬಂತಹ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತದೆ ಮತ್ತು ಈ ಯೋಜನೆ ಯಶಸ್ವಿಯಾಗಿದೆ ಎಂದು ನಾನು ಹೇಗೆ ತಿಳಿಯುತ್ತೇನೆ, ಇಂತಹ ಪ್ರಶ್ನೆಗಳಿಗೂ ಉತ್ತರವನ್ನು ತಿಳಿದುಕೊಳ್ಳಬೇಕು. ಮುಂದಿನ ಹೆಜ್ಜೆ ಪ್ರಾಜೆಕ್ಟ್ನ ಯೋಜನೆ ಅಥವಾ ಪ್ಲಾನ್ ತಯಾರು ಮಾಡುವುದು. ಇದಕ್ಕಾಗಿ ನಾವು 7 ಹಂತಗಳನ್ನು ಪೂರ್ಣಗೊಳಿಸಬೇಕು ಮತ್ತು ಸಂಬಂಧಿತ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಹಿಡಿಯಬೇಕು. ಉದಾಹರಣೆಗೆ, ಯಾವ ಕಾರ್ಯಗಳನ್ನು ಪೂರ್ಣಗೊಳಿಸಬೇಕು, ಯೋಜನೆಯನ್ನು ಪೂರ್ಣಗೊಳಿಸಲು ಯಾವ ವಸ್ತುಗಳು ಬೇಕು, ಈ ಯೋಜನೆಯನ್ನು ಪೂರ್ಣಗೊಳಿಸಲು ಎಷ್ಟು ಸಮಯ ಮತ್ತು ಹಣ ಬೇಕಾಗುತ್ತದೆ ಮತ್ತು ಈ ಯೋಜನೆಯ ಸಮಯದಲ್ಲಿ ಏನು ತಪ್ಪಾಗಬಹುದು. ಇದು ಎಲ್ಲ ಕೆಲಸ ನಡೆಯುವ ಹಂತ. ನಾವು ನಮ್ಮ ಯೋಜನೆಯನ್ನು ಪ್ರಾರಂಭಿಸಿದಾಗ ಈ ಘಟ್ಟದಲ್ಲಿ 3 ಹಂತಗಳಿವೆ. ಅವು ಕಾರ್ಯಗಳು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳುತ್ತಿವೆಯೇ ಅಥವಾ ನಾವು ಹೆಚ್ಚು ಹಣವನ್ನು ಖರ್ಚು ಮಾಡಬೇಕೇ ಮತ್ತು ಈ ಯೋಜನೆಯಲ್ಲಿ ನಾವು ಯಾವುದೇ ಬದಲಾವಣೆಗಳನ್ನು ಮಾಡಬೇಕೇ ಎಂಬಂತಹ ಪ್ರಶ್ನೆಗಳಿಗೆ ಉತ್ತರಿಸಲು ನಮಗೆ ಅವಕಾಶ ನೀಡುತ್ತವೆ. ಕೊನೆಯದಾಗಿ, ನಮ್ಮ ಯೋಜನೆಯನ್ನು ಪೂರ್ಣಗೊಳಿಸಿ ಅದು ಹೇಗೆ ನಡೆಯಿತು ಎಂಬುದನ್ನು ಪರಿಶೀಲಿಸುವುದೇ ಅಂತಿಮ ಹಂತ. ಯೋಜನೆಯಲ್ಲಿ ಯಾವುದು ಉತ್ತಮವಾಗಿ ನಡೆಯಿತು ಮತ್ತು ಯಾವುದು ಇನ್ನೂ ಉತ್ತಮವಾಗಿರಬಹುದಾಗಿತ್ತು ಎಂದು ಈ ಹಂತದಲ್ಲಿ ನಾವು ಯೋಚಿಸುತ್ತೇವೆ. ಇವೆಲ್ಲವೂ Project Management ಹಂತಗಳಾಗಿವೆ. 4 ಮುಖ್ಯ ಹಂತಗಳು ಮತ್ತು 14 ಸಣ್ಣ ಹಂತಗಳು. ನಾವು ಈ ಸಂಪೂರ್ಣ ಚಕ್ರವನ್ನು ಅನುಸರಿಸಿದರೆ ನಾವು ಯಾವುದೇ ಯೋಜನೆಯನ್ನು ಯಶಸ್ವಿಯಾಗಿ ನಿರ್ವಹಿಸಲು ಸಾಧ್ಯವಾಗುತ್ತದೆ.